ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಫ್ರೀಡಮ್ ಟಿವಿ, ನಾನು ನಿಮ್ಮ ಗೌಡ್ ಹುಡುಗಿ ಭೂಮಿಕಾ. ಈಗ neet ಪರೀಕ್ಷೆಯಲ್ಲಿ ಅಕ್ರಮ ನಡೀತಾ ಇದೆ, ಇದನ್ನ ರದ್ದುಗೊಳಿಸ್ಬೇಕಾ? ಇದ್ರ ಬಗ್ಗೆ ಮುಖ್ಯವಾಗಿ ಮಾತನಾಡಬೇಕಾಗಿರೋದು ನಾನು ಮತ್ತು ನೀವು ಅಲ್ಲ, ಪೋಷಕರು ಮತ್ತೆ students. ಇವರು ಇದ್ರ ಬಗ್ಗೆ ಏನ್ ಹೇಳ್ತಾರೆ? ವರ್ಷಗಳ ಹಿಂದಿಂದ ಕನಸನ್ನ ಕಟ್ಕೊಂಡಿರ್ತಾರೆ, neet ಎಕ್ಸಾಮ್ನ ಬರಿಬೇಕು, ನಮ್ಮ ಲೈಫಲ್ಲಿ ಸಾಧನೆ ಮಾಡಬೇಕು, ಅದರಲ್ಲಿ ಪಾಸ್ ಆಗಬೇಕು, ಒಳ್ಳೆ ಅಂಕಗಳನ್ನ ತೆಗಿಬೇಕು ಅಂತ. ಬರೀ students ಕನಸಾಗಿರಲ್ಲ, ಅಪ್ಪ ಅಮ್ಮನ ಕನಸು ಕೂಡ ಅದಾಗಿರುತ್ತೆ. ಸೊ ಇದಕ್ಕೆ ಸರ್ಕಾರ ಅಡ್ಡಿ ಆಗ್ತಾ ಇದೆ ನೋಡಿ, ಅಕ್ರಮವಾಗಿ ನಡೆಸ್ತಾ ಇದೆಯಾ neet ಎಕ್ಸಾಮನ್ನ, ಏನು ಕತೆ? ಇದ್ರ ಬಗ್ಗೆ ನಾವು ಪೋಷಕರು ಮತ್ತೆ ಮಕ್ಕಳನ್ನ ಕೇಳಬೇಕು. ಸೊ ಅವರು ಏನ್ ಹೇಳ್ತಾರೆ ಇದ್ರ ಬಗ್ಗೆ ಅನ್ನೋದನ್ನ ಕೂಡ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. Because ಇದು ಇರೋದೇ ಜನಸಾಮಾನ್ಯರ ಶಕ್ತಿಗಾಗಿ. ಜನಸಾಮಾನ್ಯರು ಅಂದ್ರೆ ಮಕ್ಕಳು ಕೂಡ ಬರ್ತಾರೆ. ಸೊ ಅವರ ಒಪಿನಿಯನ್ ತುಂಬಾನೇ ಮ್ಯಾಟ್ರ್ ಆಗುತ್ತೆ. education ಮಿನಿಸ್ಟರ್ ಇದ್ರ ಬಗ್ಗೆ ಏನ್ ಮಾಡ್ತಿದ್ದಾರೆ ಅಂತ ಕೂಡ ನಾನು ಕ್ವೆಶನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಉತ್ತರನ ಮಕ್ಕಳು ಏನ್ ನೀಡ್ತಾರೆ ಅಂತ ಕೂಡ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಬನ್ನಿ. neet exam ಅಲ್ವಾ, ಸೊ ಅಲ್ಲಿ ಏನೋ ಅಕ್ರಮ ನಡೀತಾ ಇದೆಯಂತೆ, ಅದನ್ನ ರದ್ದುಗೊಳಿಸ್ಬೇಕಾ ಅಂತ, ಸ್ಟಾಪ್ ಮಾಡ್ಬೇಕಾ ಅಂತ, ಏನೋ ಅಕ್ರಮ ಫಿಶಿ ಏನೋ ನಡೀತಾ ಇದೆ ಅಂತ ಹೇಳ್ತಿದ್ದಾರೆ.
ಫಿಶ್ ಏನೋ, ನಾವು ಸೈನ್ಸ್ ಸ್ಟೂಡೆಂಟೇ ಇಲ್ವಾ ಮ್ಯಾಮ್? ನಾವು ಸೈನ್ಸ್
ಅಲ್ಲ, ಎಕ್ಸಾಮ್ ಬರೀತಿದಾರಲ್ಲ, ಸಿ ನಿಮ್ ಫ್ರೆಂಡ್ಸ್ ಇರ್ಬೋದು, ಯಾರಾದ್ರೂ ನಿಮ್ ಸಿಸ್ಟರ್ ಬ್ರದರ್ ಯಾರಾದ್ರೂ ಇರ್ಬೋದು, ಅಕ್ರಮವಾಗಿ ಏನೋ ನಡೀತಿದೆ ಅಂತ ಹೇಳ್ತಿದ್ದಾರೆ. ಸೊ ಅದಕ್ಕೆ ಅದನ್ನ ಸ್ಟಾಪ್ ಮಾಡ್ಬೇಕಾ? ಏನ್ ನಿಮ್ಮ ಒಪಿನಿಯನ್ ಏನಿದೆ?
ಯಾವ ತರ ಫಿಶ್ ನಡೀತಾ ಇದೆ ಅಂತ ಹೇಳ್ಬೇಕಲ್ವಾ ನೀವು?
ಏನಾದ್ರೂ ಇರ್ಬೋದು, ಪೇಪರ್ ಲೀಕ್ ಮಾಡ್ಬೋದು ಅಥವಾ ಕ್ವೆಶನ್ಸ್ ಮೊದಲೇ ಹೇಳ್ಬೋದು.
ಹಾ, ಸೊ ಪೇಪರ್ ಲೀಕ್ ಮಾಡೋದೇನಂದ್ರೆ ಅದು ಅಬ್ಸುಲೇಟ್ಲಿ ಮೈ ಅದು ಅಫೆನ್ಸ್ ಅಲ್ವಾ ಪೇಪರ್ ಲೀಕ್ ಮಾಡೋದು? That is not good, okay. So ಇವಾಗ ಅದು ಲೀಕ್ ಮಾಡೋದೆಲ್ಲ ಬ್ಯಾಡೆ. neet exam ಬರಿಬೋದು, ಬರಿ ಬರೆಯೋ ಯಾ ಅವ್ರು ತೆಗಿಯೋ ಮಾರ್ಕ್ಸ್ಗೆ ಅವ್ರು ಬರಿಬೋದು. ಸೊ ಪ್ರಾಂಪ್ಟ್ಲಿ ಎಕ್ಸಾಮ್ ಬರೆಯೋರು that's fine. Cheat ಮಾಡಿ ಎಕ್ಸಾಮ್ ಎಲ್ಲ ಬರೆದ್ರೆ that is bad. Actually ಇವಾಗ ನಾನು ಒಂದು ಸ್ಟೂಡೆಂಟೇ, ನಾನು ಬಿಟ್ಟು ಅದು ಫೇಲ್ ಆದ್ರೂ ಹಾಗೆ ಬಿಟ್ಬಿಟ್ಟು ಬಂದ್ಬಿಡ್ತೀನಿ. I don't take I don't copy. Actually ನಾನು ಯಾರ ಹತ್ರನೂ ಕಾಪಿ ಹೊಡಿಯಲ್ಲ. ನಾನು ಫೇಲ್ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ನಾನು ಖಾಲಿ ಪೇಪರ್ ಕೊಟ್ಟು ಬರ್ತೀನಿ. ನಾನು ಆ ಥರ ಹುಡುಗಿ ಅಷ್ಟೇ.
ಅಲ್ಲ, ನೀವು ಕಾಪಿ ಹೊಡಿಯಲ್ಲ, ನೀವು ನಿಮ್ ಫ್ರೆಂಡ್ಸ್ಗೆ ಯಾರಾದ್ರೂ ಎಕ್ಸಾಮ್ ಅಲ್ಲಿ ತೋರಿಸಿದೀರಾ?
ಹಾಂ, ನಾನು ತೋರಿಸಿದ್ದೀನಿ, ನಾನು ಎಕ್ಸಾಮ್ ನನ್ನ ಫ್ರೆಂಡ್ಸ್ಗೆ ತೋರಿಸಿದ್ದೀನಿ, ಬಟ್ ನಾನು ಕಾಪಿ ಮಾಡಿಲ್ಲ.
ಎಷ್ಟು ಜನ ಪಾಸ್ ಆಗಿದ್ದಾರೆ?
ಬಟ್ ನನ್ನ ಫ್ರೆಂಡ್ಸ್ ಎಲ್ಲ ಬಿಟ್ಟೆಲ್ಲ ಹೊಡಿತಾರೆ, ಅದೆಲ್ಲ ಗೊತ್ತು.
ಹಾ,
ಹಾಂ, ಸೆಮಿನಾರ್ ಎಲ್ಲ ಮಾಡಿದ್ದೀನಿ, ಹೊಡೆದು ಬಿಡ್ತೀನಿ.
ಇವ್ರೇನ್ ನೀವೇನ್ ಹೇಳ್ತೀರಾ? ಪೇಪರು ಲೀಕ್ ಆಗುತ್ತೆ ಅಥವಾ ಏನೋ ಅಕ್ರಮವಾಗಿ ಏನೋ ನಡೀತಾ ಇದೆ, ಸೊ ಈಗ ಅದನ್ನ ಸ್ಟಾಪ್ ಮಾಡ್ಬೇಕಾ, ಅಂದ್ರೆ ಎಕ್ಸಾಮ್ನ ಸ್ಟಾಪ್ ಮಾಡ್ಬೇಕಾ, ಏನ್ ಕತೆ ಅಂತ?
ಎಕ್ಸಾಮ್ ಎಲ್ಲ ಸ್ಟಾಪ್ ಮಾಡೋಂಗಿಲ್ಲ, ಕೊಡಲಿ ಪರವಾಗಿಲ್ಲ, ಅದೇನಿಲ್ಲ ಮ್ಯಾಮ್. ಬಟ್ ಪೇಪರ್ಸ್ ಎಲ್ಲ ಲೀಕ್ ಮಾಡಿ ಅಂತ ಹೇಳಿದಾರಲ್ವಾ, ಅದೆಲ್ಲ ಫ್ಯಾಕ್ಟ್ ಇಲ್ಲ. ಮೇ ಬಿ.
ಈಗ ನೀ ನೀವು ಆ ಪೊಸಿಷನ್ ಅಲ್ಲಿ ಇದ್ದಿದ್ರೆ ಏನ್ ಮಾಡ್ತಿದ್ರಿ? ಒಳ್ಳೇದಾಯ್ತು ನನಗೂ ಪೇಪರ್ ಸಿಗುತ್ತೆ ಅಥವಾ ಕ್ವಶನ್ ಸಿಗುತ್ತೆ ಅಂತಿದ್ರ, ಅಥವಾ ಬೇಡ ಆ ಥರ ಅಂತ?
ಇಲ್ಲ ಇಲ್ಲ, ಬೇಡ ಮ್ಯಾಮ್, ಆ ಥರ ಎಲ್ಲ ಬೇಡ.
ಬೇಡ. ನೀವು ಕಾಪಿ ಹೊಡೆದಿದ್ದೀರಾ?
ಹಾಂ, ಕಾಪಿ ಹೊಡ್ದಿನೇ ಪಾಸ್ ಆಗಿದ್ದೀನಿ ನಾನು ಆಲ್ಮೋಸ್ಟ್ ಎಲ್ಲ ಟೆಂತ್ ಸಾರಿ ಎಲ್ ಕೆ ಜಿಯಿಂದ ಎಲ್ ತನಕ ಪಾಸ್ ಆಗಿರೋದೇ ಹಂಗೆ.
ಯಾರ ಹತ್ರ ಕಾಪಿ? ಎಲ್ಲ ಫುಲ್ ಎಲ್ಲ ಕ್ಲಾಸುನು. ಕಲಾಕಾರ ಇವರು. ಏನೇ ಎಲ್ ಕೆ ಜಿ ಇಂದಾನು ಕಾಪಿ ಹೊಡೆದು ಹೆಂಗೆ ಯಾವತ್ತೂ ಸಿಗಾಕೊಂಡಿಲ್ವಾ ಅಂತ?
ಇಲ್ಲ, ಸಿಕ್ಕಾಕೊಂಡಿದ್ದೀನಿ, ನನಗೆ ಚಾನ್ಸ್ ಕೊಟ್ಟಿದ್ದಾರೆ ಮ್ಯಾಮ್.
ಸಿಗಾಕೊಂಡಿದ್ದೀರಾ, ಚಾನ್ಸ್ ಕೊಟ್ಟಿದ್ದಾರೆ. ನಿಮ್ ಹೆಸರು ಗೊತ್ತಾಗ್ಲಿಲ್ಲ ನನಗೆ.
ಮಹೇಶ್. ಇದೆಲ್ಲ ಹೇಳ್ಬಿಟ್ಟ ಆಮೇಲೆ.
ಮಹೇಶ್ ಅವ್ರ ಅಪ್ಪ ಅಮ್ಮ ನೋಡಿದ್ರೆ ತುಂಬಾನೇ ಖುಷಿ ಪಡ್ತಾರೆ ಈಗ. ಇನ್ನೊಬ್ರಲ್ಲಿ ಇನ್ನು ಸೊ ನೀವೇನ್ ಹೇಳ್ತೀರಾ? ಅಕ್ರಮವಾಗಿ ನಡೀತಾ ಇದೆ. ಅಕ್ರಮ ಅಂದ್ರೆ ಗೊತ್ತಾ, ಏನೋ ಅದು ನಡಿಬಾರ್ದು ಆ ತರ ನಡೀತಾ ಇದೆ, ಸೊ ಅದನ್ನ ಸ್ಟಾಪ್ ಮಾಡ್ಬೇಕಾ, ಏನ್ ಕತೆ?
ಸ್ಟಾಪ್ ಮಾಡಲೇಬೇಕು ಅದನ್ನು.
ಯಾಕೆ ಸ್ಟಾಪ್ ಮಾಡ್ಬೇಕು?
ಆ ಥರ ಅಕ್ರಮ ನಡೆಯೋದು ಬೇಡ ಅಂತ.
ಈಗ ನೀವು ಆ ಪೊಸಿಷನ್ ಅಲ್ಲಿ ಇದ್ದಿದ್ರೆ ಏ ನಂಗೂ ಪೇಪರ್ ಸಿಗುತ್ತೆ ಅಥವಾ ನನಗೂ ಕ್ವಶನ್ ಸಿಗುತ್ತೆ ಅಂತ ಹೇಳ್ತಿದ್ರ, ಅಥವಾ ಏನ್ ಮಾಡ್ತಿದ್ರಿ ನೀವು?
ನನಗೂ ಪೇಪರ್ ಸಿಗಬಾರ್ದು ಅಂತಲೇ ನಾನು ಅಂದ್ಕೊಳ್ತಿದ್ದೆ. ಬೇಡ.
ಸೊ ನಿಮಗೆ ಆ ಥರವೆಲ್ಲ ಇಷ್ಟ ಇಲ್ಲ, ನೀವು ಕಾಪಿ ಹೊಡಿತೀರಾ?
ಹ್ಞೂ ಹ್ಞೂ ಇಷ್ಟನೇ ಇಲ್ಲ. ಪ್ರಾಂಪ್ಟಾಗಿ ಬರಿಬೇಕು. ಕಾಪಿ ಏನು ನಾನು ಹೊಡಿಯಲ್ಲ, ನಾನೇ ಪ್ರಾಂಪ್ಟಾಗಿ ಬರ್ದು ಬರ್ತೀನಿ ನಮಗೆ.
ಆ್ಯಕ್ಚುಲಿ ಏನಂದರೆ ಸ್ಟಾಪ್ ಮಾಡೋದೆಲ್ಲ ಬೇಡ, let it go. ಏನು ಗೊತ್ತಾ, ಎಕ್ಸಾಮ್ ನಡೀಲಿ, ನೀವೇನು ಇದು ಮಾಡಬೇಡಿ. ಸ್ವಲ್ಪ ಜನಕ್ಕೆ ಡ್ರೀಮ್ ಎಲ್ಲ ಇರುತ್ತೆ, so they have to achieve their dream ಅಲ್ವಾ? ಸ್ಟಾಪ್ ಎಲ್ಲ ಬೇಡ. ಆ್ಯಕ್ಚುಲಿ ಅದಕ್ಕಿನ್ನ ಏನು ಎಫೆಕ್ಟ್ಸ್ ತೊಗೋಬೇಕು ಅವ್ರು ತೊಗೊಂಡು, ಅವ್ರು ಪ್ರಾಂಪ್ಟಾಗಿ ಬರ್ದು ಅವ್ರು ಪಾಸ್ ಆಗಲಿ.
ನನ್ನ ಪ್ರಶ್ನೆ ಏನು ಅಂದ್ರೆ, ಸಿ ಈಗ ನಾಲ್ಕು ಜನ ಇರ್ತೀವಿ, ನಾಲ್ಕು ಜನದಲ್ಲಿ ಮೂರು ಜನ ತುಂಬಾ ಕಷ್ಟಪಟ್ಟು ಓದಿರ್ತಾರೆ ಆಯ್ತಾ? ಫಾರ್ ಒಂದ್ ವರ್ಷದಿಂದ ಎರಡು ವರ್ಷದಿಂದ ತುಂಬಾ ಕಷ್ಟಪಟ್ಟು ಓದಿರ್ತಾರೆ.
ಹಾಂ
ಆ ಒಬ್ಬ ವ್ಯಕ್ತಿ ಇರ್ತಾನೆ ನೋಡಿ ನಾಲ್ಕು ಜನದಲ್ಲಿ ಇನ್ನೊಬ್ಬ ವ್ಯಕ್ತಿ, ಅವ್ನು ಏನು ಓದಿರಲ್ಲ, ಎಲ್ಲ ಸಿಕ್ಬಿಡುತ್ತೆ. ಆ ಇವ್ರಿಗೂ ಇವ್ರಿಗೂ ಏನ್ ವ್ಯತ್ಯಾಸ ಇರುತ್ತೆ
ಹಾಂ, ಅವ್ನು ಪಾಸ್ ಆಗಿ ಹೋಗ್ತಾನೆ. ಏನು ವ್ಯತ್ಯಾಸ ಇರುತ್ತೆ? There is a no difference between them. ಅವರು ಕಷ್ಟಪಟ್ಟು ಓದಿರ್ತಾರೆ, ಅವ್ರಿಗೇನು ವ್ಯಾಲ್ಯೂನೇ ಇರಲ್ವಲ್ಲ. ಆಮೇಲೆ ಅವರು ಈಸಿಯಾಗಿ ಅವ್ನು ಕಾಪಿ ಮಾಡ್ಕೊಂಡು ಅವ್ನು ಹೊಟ್ಟೋದ್ರೆ ಆಮೇಲೆ ಅವ್ರೇನು ಮಾಡ್ತಾರೆ ಪಾಪ ಓದಿರೋರು? ಹಾಂ, okay, thank you, bye.
ಇರ್ತೀರಾ? ಅಕ್ರಮವಾಗಿ ಏನೋ ನಡೀತದೆ, ಕ್ವಶನ್ ಪೇಪರ್ ಲೀಕ್ ಆಗ್ಬೋದು, ಕ್ವೆಶನ್ಸ್ ಲೀಕ್ ಆಗ್ಬೋದು, ದುಡ್ಡಿಗೆ ಕ್ವೆಶನ್ ಪೇಪರ್ ಮಾರಾಟ ಆಗ್ಬೋದು. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ? ರದ್ದುಗೊಳಿಸ್ಬೇಕಾ ಎಕ್ಸಾಮ್ನ ಇವತ್ತಿಗೆ ಸದ್ಯಕ್ಕೆ ಅಂತ?
ಖಂಡಿತ ಮ್ಯಾಮ್, ಅವಾಗಲೇ ಅಲ್ವಾ ಮ್ಯಾಮ್ ಬೇರೆಯವರು ಹೆಲ್ಪ್ ಆಗುತ್ತೆ. ಇವಾಗ ಚೆನ್ನಾಗಿ ಓದ್ತಿರ್ತಾರೆ, ಲೋ ಮಿಡಲ್ ಕ್ಲಾಸಿಂದ ಬಂದಿರ್ತಾರೆ, ಅವ್ರಿಗೆಲ್ಲ ಏನು ಏನು ಉಪಯೋಗ ಆಗುತ್ತೆ? ಎಲ್ಲ ದುಡ್ಡಿರೋರೆಲ್ಲ ತೊಗೊಂಬಿಟ್ರೆ ಮಿಕ್ದವ್ರು ಏನು ಮಾಡ್ತಾರೆ? ದುಡ್ಡಿರೋರು ತೊಗೊಂತಾರೆ. ಇವಾಗ ನಿಮ್ಮ ಹತ್ರ ದುಡ್ಡಿದೆ, ಪೇಪರ್ ತೊಗೊಂತೀರ. ನಮ್ಮ ಹತ್ರ ದುಡ್ಡಿಲ್ಲ, ಏನು ಮಾಡೋದು? ಓದ್ದವ್ರು ಏನು ಮಾಡ್ತಾರೆ? ಬೇರೆಯವ್ರು ಮಾಡಿದ್ರೇ ಚೆನ್ನಾಗಿರೋದಲ್ವಾ?
ಸೊ ನಿಮ್ ಪ್ರಕಾರ ಅದು ಸದ್ಯಕ್ಕೆ ರದ್ದುಗೊಳಿಸ್ಬೇಕು ಅಂತೀರಾ?
ಎಸ್, ಖಂಡಿತ ಮ್ಯಾಮ್, ಖಂಡಿತ ಹಂಗೆ ಮಾಡಿ.
ಬಟ್ ಈಗ ಈ ತರ ಹೋದ್ರೆ ತುಂಬಾ ಜನ, ಫಾರ್ ಎಕ್ಸಾಂಪಲ್ ನಾನು ಆಗ್ಲೂ ಹೇಳ್ತಾ ಇದ್ದೆ, ನಾಲ್ಕು ಜನ ಇರ್ತಾರೆ, ಕಷ್ಟಪಟ್ಟು ಓದಿರ್ತಾರೆ ಮೂರ್ ಜನ, ಇನ್ನೊಬ್ಬ ಕಷ್ಟಪಟ್ಟು ಓದಿರಲ್ಲ, ಅವನಿಗೆಲ್ಲ ಸಿಕ್ಬಿಡುತ್ತೆ. ಪಾಪ ಮೂರು ವರ್ಷದಿಂದ ಓದಿರ್ತಾರೆ ನೋಡಿ, ಅವ್ರಿಗೇನು ಸಿಗಲ್ವಲ್ಲ, ರದ್ದಾಗೋದ್ರೆ ಟೈಮ್ ವೇಸ್ಟ್ ಆಗುತ್ತಲ್ಲ.
ಅದೇ ಮ್ಯಾಮ್, ಅದೇ ಟೈಮ್ ವೇಸ್ಟ್ ಅಂದರೆ ಇಮಿಡಿಯೇಟ್ ಆ್ಯಕ್ಷನ್ ತೊಗೊಬೇಕು ಮ್ಯಾಮ್. ಗೋ education ಮಿನಿಸ್ಟ್ರಿ ಇರೋದು ಏನಕ್ಕೋಸ್ಕರ? education ಮಿನಿಸ್ಟ್ರಿ ಇರೋದು ಏನಕ್ಕೋಸ್ಕರ? ಸೆಂಟ್ರಲ್ ಇದೆ, ಸ್ಟೇಟ್ ಇದೆ, ಎಲ್ಲ ಇದೆ, ಇಟ್ಕೊಂಡು ಏನು ಮಾಡ್ತಾ ಇದ್ದಾರೆ?
ನೀವು ಕಾಪಿ ಹೊಡೆದಿದ್ದೀರಾ ಯಾವತ್ತಾದ್ರೂ?
ಮ್ಯಾಮ್, ಕಾಪಿ ಹೊಡೆದಿದ್ದೀವಿ, ಎಲ್ಲ ಹೊಡೆದಿದ್ದೀವಿ. ಕಾಪಿ ಮ್ಯಾಮ್, ಕಾಪಿ ಬೇರೆ, ಪೇಪರ್ ಲೀಕ್ ಬೇರೆ, ಇಟ್ಸ್
ನಿಮ್ ನೀವು ಇಷ್ಟು ವರ್ಷ ಎಕ್ಸಾಮ್ ಬರ್ದಿರೋದ್ರಲ್ಲಿ ನರ್ಸರಿ, I mean ನರ್ಸರಿಲೆಲ್ಲ ಲೀಕ್ ಆಗಕ್ಕೆ ಸಾಧ್ಯ ಇಲ್ಲ, tenth, eighth, second P U ಈ ಥರದಲ್ಲಿ ಯಾವಾಗಾದ್ರೂ ಲೀಕ್ ಆಗಿತ್ತಾ, ಸುದ್ದಿ ಬಂದಿತ್ತಾ?
ಮ್ಯಾಮ್, ನಾವು ಟೆಂತಲ್ಲಿದ್ದಾಗ ನಾನು ನಾನು ಓದಿದ್ದು ಸಿ ವಿ ಬಂಡ ಹೈಸ್ಕೂಲ್ ಎಕ್ಸಾಮ್ ಬರೆದಿದ್ದು. ಸೊ ಅವಾಗ ಆ ಟೈಮಲ್ಲಿ ಲೀಕ್ ಆಗಿತ್ತು ಅಂದ್ಬಿಟ್ಟು ಅವಾಗ ಇದ್ದಿದ್ದು ಏನೋ ಕಾಪ್ ಇದ್ದರು, ಒಬ್ಬರು ಸರ್ಕಲ್ ಇದ್ದರು, ಓಕೆ, ಅವ್ರ ಹೆಸರು ಬೇಡ. ಅವ್ರು ಬಂದು ಎಂಟೈರ್ ಇದನ್ನೆಲ್ಲ ಸರ್ಚ್ ಮಾಡಿ ಯಾರ ಹತ್ರ ಅದು ಚೀಟಿಗಳಿದೆಯಾ ಅಂತ ಸರ್ಚ್ ಮಾಡಿ ಆ ಥರ ಕಂಡು ಹಿಡ್ದಿದ್ರು. So it's almost eight to ten years back ಆಗಿತ್ತಿದು. ಅವಾಗ ಚೆನ್ನಾಗಿತ್ತು. ಸೊ ಅದೇ ಥರನೇ ಇವಾಗಲೂ ಮಾಡಿದ್ರೆ ನೋಡಿ, neet exam ಎಲ್ಲರೂ ಕಷ್ಟಪಡ್ತಾರೆ, ಲೋ ಲೆವೆಲಿಂದ ಹೈ ಲೆವೆಲ್ವರೆಗೆ ಇಂಜಿನಿಯರಿಂಗ್, ಡಾಕ್ಟರ್ ಎಲ್ಲದಕ್ಕೂ ಯೂಸ್ ಮಾಡ್ತಾರೆ. ಅದನ್ನ ನಾವು ಸ್ಟ್ರಿಕ್ಟಾಗಿ ತೊಗೊಬೇಕು ಆ್ಯಕ್ಷನ್ಸ್ ಆಗಲಿ ಯಾವುದೇ ಆಗಲಿ. ಇವಾಗ neet exam ಎಂಟ್ರೆನ್ಸಲ್ಲಿ ಚೆಕ್ ಮಾಡ್ತಾರೆ ಏನಂತ, ಬಟ್ಟೆಯಲ್ಲಿ ಏನಾದರೂ ಇದೆಯಾ, ಟ್ರಾನ್ಸ್ಪರೆಂಟ್ ಹಾಕೊಬೇಕು, ಎಲ್ಲ ಚೆಕ್ ಮಾಡಿದ್ರೆ ಇದನ್ನ ಯಾಕೆ ಮಾಡೋಕ್ಕಾಗಲ್ಲ? ಕರೆಕ್ಟ್ ಅಲ್ವಾ? ಸೊ ಆ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ.
ನೀವೇನು ಓದ್ತಾ ಇರೋದು?
ಮ್ಯಾಮ್, ನಾನು ಕೆಲಸ ಮಾಡ್ತಾಯಿದ್ದೀನಿ,
ಹೌದಾ, ಸೀನಿಯರ್ಸ್ ಅಂತ ಹೇಳಿದ್ರು ಅದಕ್ಕೆ ಕೇಳಿದೆ.
ಕೆಲಸ ಮಾಡ್ತಾಯಿದ್ದೀನಿ.
ಈಗ ವರ್ಕ್ ಮಾಡ್ತಿದ್ದೀರಾ ಇಲ್ಲ ಸ್ಟೂಡೆಂಟಾ?
ಇಲ್ಲ, ಇವಾಗ ವರ್ಕ್ ಮಾಡ್ತಾ ಇದ್ದೀವಿ.
ಸಿ, ನೀವು ಸ್ಟೂಡೆಂಟ್ ಆಗಿದ್ರಿ, neet exam ಯಾವ್ದಾದ್ರು ಬರ್ದಿದ್ದೀರಾ?
ಇಲ್ಲ, ಯಾವುದೂ ಬರ್ದಿಲ್ಲ.
ನಿಮ್ಮ ಫ್ರೆಂಡ್ಸ್ ಯಾರಾದರೂ ಬರ್ದಿದ್ದಾರಾ?
ಸಿ ಇ ಟಿ ಬರ್ದಿದ್ದೀವಿ ನಾವು ಎಕ್ಸಾಮು.
ಸಿ, ಈಗ ಸುದ್ದಿ ಏನಿದೆ ಅಂದ್ರೆ ಅಕ್ರಮವಾಗಿ ಏನೋ ನಡೀತಿದೆ, neet ಎಕ್ಸಾಮ್ನ ಸದ್ಯಕ್ಕೆ ರದ್ದುಗೊಳಿಸ್ಬೇಕಾ ಅಂತಿದೆ. ಸೊ ನಿಮ್ಮ ಒಪಿನಿಯನ್ ಏನಿದೆ ಅದ್ರ ಮೇಲೆ?
ರದ್ದುಗೊಳ್ಸೋದೇನು ಬೇಡ. ಅದು ಬಂದ್ಬಿಟ್ಟು education ಮಿನಿಸ್ಟ್ರು ಏನಿದ್ದಾರೆ ಅವರು ಒಂದೊಳ್ಳೆ ನಿರ್ಧಾರ ತಗೊಂಡು ಒಂದು ಸ್ಟ್ರಿಕ್ಟು ಏನಾದ್ರು ನಿರ್ಧಾರ ಏನೋ ಕ್ರಮ ತಂದರೆ students ಅದರಿಂದ ಅದನ್ನು ಪಾಲಿಸಿ ಆರಾಮಾಗಿ ಅವರು ಓದ್ಕೊಂಡು ಏನೂ ಪೇಪರ್ ಲೀಕೇಜ್ ಇಲ್ಲದೆ ಮಾಡದೆ ಓದಿದ್ರೆ ಆರಾಮಾಗಿ ಎಲ್ಲ ವಿದ್ಯೆಯನ್ನು ಪಡಿಬೋದು, ಮಾಡ್ಬೋದು, ಪಾಸು ಆಗ್ಬೋದು ಅಂತ.
ಸಿ, neet ಪರೀಕ್ಷೆ ಕೆಲವ್ರ ಲೈಫಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಈ ತರ ಆ ದೊಡ್ಡ ಪರೀಕ್ಷೆಯಲ್ಲೇ ಈ ತರ ಆದ್ರೆ ಎಷ್ಟು ಕಷ್ಟ ಆಗುತ್ತೆ students ಲೈಫಲ್ಲಿ, ಎಷ್ಟು ಕಷ್ಟ ಆಗುತ್ತೆ?
ಒಂದು ಹೇಳ್ಬಿಡ್ತೀನಿ, ನಿಯತ್ತಾಗಿ ಓದೋರು ಕೊನೆ ಬೆಂಚಲ್ಲಿ ಇರ್ತಾರಲ್ಲ ಹುಡುಗರು, ಅವರೇ ನಿಯತ್ತಾಗಿ ಓದೋರು. ಈ ಫಸ್ಟ್ ರ್ಯಾಂಕ್ students ಇರ್ತಾರಲ್ಲ, ಅವ್ರು ಯಾರೂ ನಿಯತ್ತಾಗಿ ಓದಲ್ಲ. ಯಾಕಂದರೆ ದಿನ ಎಲ್ಲ ಇಪ್ಪತ್ನಾಲ್ಕು ಗಂಟೆ ಓದ್ಕೊಂಡು ತಲೇಲಿ ಜಾಸ್ತಿ ಹಾಕ್ಕೊಂಡು ವಿದ್ಯೆನ ಬಂದು ಬೇರೆಯವ್ರ ಮೇಲೆ ಡಿಪೆಂಡ್ ಆಗ್ತಾರೆ. ಆದರೆ ಕೊನೆ ಬೆಂಚ್ students ಹಂಗಲ್ಲ, ಲಾಸ್ಟ್ ಮೂಮೆಂಟಲ್ಲಿ ಓದ್ಕೊಂಡು ಏನೋ ಒಂದು ಪಾಸ್ ಆಗಬೇಕಲ್ಲ ಅಂದ್ಬಿಟ್ಟು ಪಾಸಿಂಗ್ ಮಾರ್ಕ್ಸಿಗೆ ಓದ್ತಾರೆ. ಇಷ್ಟೇ ನನ್ನ ಹೇಳಿಕೆ.
ಅಲ್ಲಿ ಏನೋ ಅಕ್ರಮವಾಗಿ ನಡೀತಾ ಇದೆ, ಸೊ ಎಕ್ಸಾಮ್ನ ರದ್ದುಗೊಳಿಸ್ಬೇಕಾ ಅಂತ.
ನಾವು ಎಕ್ಸಾಮೇ ಬರೆಯಲ್ವಲ್ಲ.
ನೀವು ಎಕ್ಸಾಮೇ ಬರೆಯಲ್ಲ? ನಿಮ್ ಫ್ರೆಂಡ್ಸ್ ಯಾರು neet exam ಬರೆಯಲ್ವಾ?
ಬರೆಯಲ್ಲ. ಯಾರೂ ಬರೆಯಲ್ಲ. ಎಲ್ಲ ನಾವು ಎಲ್ಲ ಓದ್ತಾ ಹೊಡ್ಕೊಂಡು ಕೂತಿದ್ದಾರೆ.
ಯಾ ಅಲ್ಲ, ಈ ಸರಿ ನಿಮ್ಮ ಫ್ರೆಂಡ್ಸ್ ಯಾರು ಬರೆಯಲ್ಲ, ಬೇರೆಯವರು ಪ್ರಪಂಚದ ಮೇಲೆ students ಇದ್ದಾರೆ, ಬರೀತಾರೆ ಆಯ್ತಾ? ಈ ಥರ ಅಕ್ರಮವಾಗಿ ನಡೆದ್ರೆ ಅವ್ರ ಲೈಫಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ neet exam. ಸೊ ಎಷ್ಟು ಕಷ್ಟ ಆಗುತ್ತೆ students ಲೈಫಲ್ಲಿ?
ಇವಾಗ ಬರ್ದು ಏನಾಗಬೇಕು? ಇವಾಗೆಲ್ಲ ದುಡ್ಡಿದೆ ಅಲ್ಲ ಇವಾಗೆಲ್ಲ ಇರೋದು. ದು ಮಾ ಇವಾಗೆಲ್ಲ ಇವಾಗೆಲ್ಲ ಓದಿಗೆಲ್ಲ, ಇವಾಗೆಲ್ಲ ಎಜುಕೇಷನ್ಗೆಲ್ಲ ಏನು ಬೆಲೆ ಇಲ್ಲ. ಎಲ್ಲ ಬರೀ ದುಡ್ಡಿದ್ರೇ ದುನಿಯಾ ಇವಾಗೆಲ್ಲ. ದುಡ್ಡು ಮಾಡಬೇಕು, ಪೀಸಾಗಿರಬೇಕು.
ಅಲ್ಲ, ನೀವು ಕಾಪಿ ಹೊಡಿತೀರಾ ಅಂತ
ಹಾಂ, ಮಾಡ್ತೀವಿ. ಇವಾಗ ಇವತ್ತು ನಾನು ಬರ್ದು ಬಂದೆ.
ಹೆಂಗೆ ಫೋನ್ ಇಟ್ಕೊಂಡು ಇಂಟರ್ನಲ್ಸ್
ಹಾಂ, ಮಾಡ್ಕೊಂಡೆ. ಈಗ ಬೇಕಾ ಬೇಕಾ ಸ್ನ್ಯಾಪ್ ಹಾಕಿದ್ದೀನಿ. <chuckles>
ನಿಮ್ ಕಾಲೇಜ್ ಹೆಸರು ಹೇಳ? ರೀಲ್ಸ್ ಅಲ್ಲಿ ಹಾಕ್ಲಾ? ನಿಮ್ ಕಾಲೇಜ್ ರೀಲ್ಸ್ ಹಾಕ್ಲಾ?
ಇಲ್ಲಿ ಜಗದ್ಗುರು ಕಾಲೇಜ್ ಪಕ್ಕದ್ದು.
ಸಿ students ಲೈಫಲ್ಲಿ ಅದು ತುಂಬ ಇಂಪಾರ್ಟೆಂಟ್ ಅಲ್ವಾ? ಸಿ ಎಕ್ಸಾಮು ಸ್ಟೂಡೆಂಟ್ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್. ಅದರಲ್ಲೂ neet exam ನಮ್ಮ ಜೀವನಗಳಲ್ಲಿ ಸೆಕೆಂಡ್ ಪಿ ಯು ಸಿ ಆಗಿರ್ಬೋದು, ಟೆಂತ್ ಆಗಿರ್ಬೋದು, ಎಷ್ಟು ಇಂಪಾರ್ಟೆಂಟ್, ಅವ್ರ ಲೈಫಲ್ಲೂ ಆ ಎಕ್ಸಾಮ್ ಅಷ್ಟು ಇಂಪಾರ್ಟೆಂಟ್. ಸೊ ಇದರಲ್ಲೇ ಏನೋ ಅಕ್ರಮವಾಗಿ ನಡೀತಿದೆ ಅಂದರೆ ಆ ಎಕ್ಸಾಮ್ನ ರದ್ದುಗೊಳಿಸ್ಬೇಕಾ?
ಇಲ್ಲ ಮ್ಯಾಮ್, ಅದು ಅಕ್ರಮ ಮಾಡೋರನ್ನ ರದ್ದುಗೊಳಿಸ್ಬೇಕು. ಎಕ್ಸಾಮ್ನ ರದ್ದು ಮಾಡಿಬಿಟ್ರೆ ಬೇರೆಯವ್ರು ಬಡವ್ರ ಮಕ್ಕಳು ಓದ್ತಾರಲ್ಲ, ಅವ್ರು ಪಾಸಾಗಲಿ, ಚೆನ್ನಾಗಿ ಓದಿ.
ಹಾಂ ಹಾಂ ಅಲ್ಲ, ಈ education ಮಿನಿಸ್ಟ್ರಿ ಏನು ಮಾಡ್ತಿದ್ದಾರೆ? ಅಕ್ರಮವಾಗಿ ಏನೋ ನಡೀತಿದೆ students ಲೈಫಲ್ಲಿ, ಅದು ಅಷ್ಟು ಇಂಪಾರ್ಟೆಂಟ್ ಅಂದ್ರೂ ಕೂಡ ಏನು ಮಾಡ್ತಾ ಇದ್ದಾರೆ ಅಂತ.
ಅವ್ರು ಥಿಂಕ್ ಮಾಡ್ಬೇಕು ಮ್ಯಾಮ್. ಇದೆಲ್ಲ ಬರೀ ಎಲೆಕ್ಷನ್ ಟೈಮಲ್ಲಿ ಓಟ್ ಹಾಕ್ಸ್ಕೊಂಡು ಗೆದ್ಬಿಟ್ರೆ ಸಾಲದು, ಇದನ್ನೆಲ್ಲ ಥಿಂಕ್ ಮಾಡಬೇಕು.
ಹ್ಮ್
ದುಡ್ಡು ದುಡ್ಡಿರೋರು ಅಕ್ರಮ ಮಾಡ್ತಾರೆ, ದುಡ್ಡಿಲ್ದಿರೋರು ಏನು ಮಾಡ್ತಾರೆ ಪಾಪ? They have to think.
ನೀವೇನೇ ಹೇಳ್ತೀರಾ?
ನಾವು ಏನಿಲ್ಲ ಮೇಡಮ್, ಅದೇ ಅವನು
ಅಲ್ಲ, ಅಕ್ರಮವಾಗಿ ನಡೀತಾ ಇದೆ ಅಲ್ವಾ? ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ಆ ಎಕ್ಸಾಮ್ನ ರದ್ದುಗೊಳಿಸ್ಬೇಕಾ ಅಥವಾ ಅದಕ್ಕೆ ಬೇಗ ರಿಯಾಕ್ಷನ್ ಕೊಡ್ಬೇಕಾ?
ಎಕ್ಸಾಮ್ ಎಲ್ಲ ಸ್ಟೂಡೆಂಟ್ ಎಕ್ಸಾಮ್ ಎಲ್ಲರಿಗೂ ಇಂಪಾರ್ಟೆಂಟೇ, ಎಕ್ಸಾಮ್ ಬೇಕೇ ಬೇಕು.
ಎಕ್ಸಾಮ್ನೇ ರದ್ದು.
ಬಟ್ ಆದ್ರೂ ಅವರು ಅವ್ರು ಇದರಿಂದ ಏನು ಹೇಳ್ತಾರೋ ಅದು.
ನೀವು ಯಾವತ್ತಾದ್ರೂ ಕಾಪಿ ಹೊಡೆದಿದ್ದೀರಾ?
ಕಾಪಿ ಹೊಡೆದಿಲ್ಲ ಮೇಡಮ್. ನಮ್ಮ ಕಾಪಿ ನಮ್ಮ ಹೆಸರು ರಾಘವೇಂದ್ರ ಅಂತ.
ಹೊಡೆದಿಲ್ವಾ ಕಾಪಿ? ಸರ್, ನಿಮ್ಮ ಹೆಸರು ಹೇಳ್ತೀರಾ ಒಂದ್ ಸ್ವಲ್ಪ? ರಾಘವೇಂದ್ರ ಅವರು ಒಂದ್ಸಲನೂ ಕಾಪಿ ಹೊಡೆದಿಲ್ವಂತೆ ನೋಡ್ರಪ್ಪ. Thank you. ಇಲ್ಲಿ ಅಕ್ರಮವಾಗಿ ನಡೀತಾ ಇದೆಯಂತೆ, ಏ ಇದನ್ನ ರದ್ದುಗೊಳಿಸ್ಬೇಕಾ? ಅಲ್ಲ, ಬೇರೆಯವರಿಗೆ ಪ್ರಾಬ್ಲಮ್ ಆಗ್ತಾ ಇದೆ ಅಲ್ವಾ? ಆಸ್ ಅ ಸ್ಟೂಡೆಂಟ್ ಓಕೆನಾ, ನಿಮ್ಮ ಫ್ರೆಂಡ್ ಇರ್ಬೋದು, ಅಲ್ಲ ನಿಮ್ಮ ಫ್ರೆಂಡ್ ಇರ್ಬೋದು, neet ಪರೀಕ್ಷೆಯಲ್ಲಿ ಏನೋ ಅಕ್ರಮವಾಗಿ ನಡೀತಿದೆ, ಸೊ ಎಕ್ಸಾಮ್ನ ರದ್ದುಗೊಳಿಸ್ಬೇಕಾ ನಿಮ್ಮ ಪ್ರಕಾರ? ಏನು ಯಾಕೆ ಬೇಡ?
ಬೇಡ. ಎಷ್ಟೋ students ಓದಬೇಕು ಅಂತ ಇರ್ತಾರೆ, ಸೊ ಅವ್ರಿಗೆ ಪ್ರಾಬ್ಲಮ್ ಆಗೋದು ಬೇಡ ಅಂತ.
ಇದ್ರ ಬಗ್ಗೆ ಸಿ education ಮಿನಿಸ್ಟ್ರು ಇದ್ರ ಬಗ್ಗೆ ಎಲ್ಲ ಬೇಗ ಕ್ರಮ ಕೈಗೊಳ್ಬೇಕಲ್ವಾ? ಇನ್ನು ಇಷ್ಟು ತಡ ಮಾಡಿಬಿಟ್ರೆ ಎಷ್ಟೋ students ಲೈಫು ಹಾಳಾಗಲ್ವಾ? ಟೈಮು ವೇಸ್ಟ್ ಆಗಲ್ವಾ?
ಆಗುತ್ತೆ, ಹೌದು. ಸೊ ಯಾರು ಬರಿಬೇಕೋ ಅವರು ಸ್ಟ್ರೈಕ್ ಪ್ರೊಟೆಸ್ಟು ಆ ಥರ ನಾವು ಮಾಡಿ ಹಂಗೆ ಏನೋ ಮಾಡಿ.
students ಮಾತೆತ್ತಿದ್ರೆ ಪ್ರೊಟೆಸ್ಟ್ ಅಂತಾರಲ್ಲ, ವರ್ಕ್ ಆಗುತ್ತಾ ಪ್ರೊಟೆಸ್ಟ್ ಎಲ್ಲ ಮಾಡ್ ಆಗುತ್ತೆ.
ಹೌದು. ಹ್ಞೂ, ಆಗುತ್ತೆ ಆಗುತ್ತೆ.
ನೀವ್ ಯಾವ್ದಾದ್ರು ಪ್ರೊಟೆಸ್ಟ್ ಮಾಡಿದೀರಾ?
ಇಲ್ಲ, ಸದ್ಯಕ್ಕೆ ಯಾವುದು ಮಾಡಿಲ್ಲ.
ಸರ್ ನೀವೇನ್ ಹೇಳ್ತೀರಾ?
ಇಲ್ಲ, ನನಗೇನು ಕೇಳಬೇಡಿ.
ನಾನೇ ಕಡೆನಾ ಅವರಾ? ಈಗ ಎಕ್ಸಾಮ್ನ ರದ್ದುಗೊಳಿಸ್ಬೇಕಾ? ಅಕ್ರಮವಾಗಿ ನಡೀತಾ ಇದೆಯಲ್ಲ, ಏನ್ ಹೇಳ್ತೀರಾ?
ಏನ್ ಹೇಳೋದು, ಮಾಡೋರು ಮಾಡ್ಕೊಂತಾರೆ ಬಿಡ್ರಿ. ಅದಕ್ಕೆ.
ಬಿಟ್ಬಿಡದ? ಹಾಗಾದ್ರೆ ಈಗ ನಾಲ್ಕ್ ಜನ ಐದ್ ಜನ ಇರ್ತಾರೆ, ಅದ್ರಲ್ಲಿ ನಾಲ್ಕ್ ಜನ ತುಂಬಾ ಕಷ್ಟಪಟ್ಟು ವರ್ಷಗಳಿಂದ ಓದಿರ್ತಾರೆ, ಅವನೊಬ್ಬ ಏನು ಓದೇ ಇರಲ್ಲ. ಈ ಅಕ್ರಮದಿಂದ ತುಂಬಾ ಹೆಲ್ಪ್ ಆಗುತ್ತಲ್ಲ ಅವನಿಗೆ, ಇವ್ರಿಗೂ ಅವ್ರಿಗೂ ಎಷ್ಟೊಂದು ಇದಾಗುತ್ತಲ್ವಾ, ಮೋಸ ಆದಂಗೆ ಇರಲ್ವಾ?
ಹಾ ಹೌದು, ಆಗುತ್ತೆ. ಏನ್ ಹೇಳೋದು ನನ್ಗೆ ಗೊತ್ತಾಗ್ತಾ ಇಲ್ಲ.
ಏನು
ನನ್ಗೆ ಗೊತ್ತಾಗ್ತಾ ಇಲ್ಲ ನಿಮ್ಮ ಹತ್ರ ಏನ್ ಮಾತಾಡ್ಬೇಕು ಅಂತ.
ಅಲ್ಲ, ಈಗ ಸಿ ಓದೋ students ಲೈಫ್ ಹಾಳಾಗಲ್ವಾ ಈ ತರ ಅಕ್ರಮ ನಡೆದ್ರೆ?
ಆಗುತ್ತೆ, ಹಾಳಾಗುತ್ತೆ. ಹಾಳಾಗೋರು ಇರ್ತಾರೆ, ಉದ್ಧಾರ ಆಗೋರು ಇರ್ತಾರೆ. ಉದ್ಧಾರ ಆದವರು ಉದ್ಧಾರ ಆಗ್ತಾರೆ, ಹಾಳಾದವರು ಹಾಳಾಗ್ತಾರೆ.
ಸಿ, ನಾವು ಮಕ್ಕಳು ಎಕ್ಸಾಮ್ ಬರೆಯೋರಿಗೆ ಏನ್ ಮಾಡಿದ್ರು ಸರಿ ಅಂತ ಇರುತ್ತೆ, ದೊಡ್ಡವ್ರೇ ಈ ತರ ಮಾಡಿದ್ರೆ ಹೇಗೆ?
ಹೌದು. ಏನು ಮಾಡೋಕ್ಕಾಗಲ್ಲ, ಸಿಸ್ಟಮೇ ಸರಿ ಇಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ ಹೇಳ್ರಿ.
ಇದಕ್ಕೆಲ್ಲ ಯಾರ್ ಕಾರಣ ಇರ್ಬೋದು?
ಯಾರು ಕಾರಣ ಇರ್ತಾರೆ? education, ನೀವು ಕೇಳ್ತಾ ಇರೋದೇ ಕ್ವಶನ್ education ಮಿನಿಸ್ಟರ್ ಬಗ್ಗೆ ಅಲ್ಲ, ಅವರೇ ಕಾರಣ ಆಗಿರ್ತಾರೆ, ಇನ್ಯಾರು ಆಗಿರ್ತಾರೆ.
Thank you.
Okay, ಯಾಕೋ?
ನೀವೇನ್ ಹೇಳ್ತೀರಾ?
ಈ ಎಲ್ಲ ಸರ್ಕಾರಿ ಏನಪ್ಪ ಇದು ತೊಗೊಂಡು ರೀ ಎಕ್ಸಾಮ್ ಅಂತ ಅನೌನ್ಸ್ ಮಾಡಿದ್ದಾರೆ. ರೀ ರೀ ಎಕ್ಸಾಮ್ ನಡೆಸಿದ್ರೆ ಒಳ್ಳೇದು ಅನ್ಕೊತೀನಿ ಅಷ್ಟೆ.
ಅಲ್ಲೂ ಕೂಡ ಅಕ್ರಮ ಅಲ್ಲೂ ಕೂಡ ಅಕ್ರಮ ನಡೀತಾ ಇದೆಯಂತೆ, ನಡೆಯುತ್ತಂತೆ. ಸೊ ಆಗೇನ್ ಮಾಡೋದು?
ಆವಾಗ ಏನು ಜಾಸ್ತಿ ಸರಿ ರೀ ಎಕ್ಸಾಮ್ ಎಲ್ಲ ನಡ್ಸೋಕ್ಕಾಗಲ್ಲ.
ಹ್ಮ್
ಒನ್ ಟೈಮ್ ಟ್ರೈ ಕೊಡ್ತಾರೆ, ಆದರೆ ಆಯಿತು, ಇಲ್ಲಾಂದ್ರೆ ಇಲ್ಲ ಅಷ್ಟೇ.
ಅಲ್ಲ, ಅದಕ್ಕೆ ಅಂತಾನೆ ಎಷ್ಟೊಂದ್ ಜನನ ಕೆಲ್ಸಕ್ಕೆ ಇಡ್ತಾರೆ. ಆದ್ರೂ ಕೂಡ ಇವ್ರುಗಳ ಮಧ್ಯೆ ಈ ತರ ಆದ್ರೆ students ಲೈಫ್ ಹಾಳಾಗಲ್ವಾ?
ಆಗುತ್ತೆ, ಅವ್ರಿಗೆ ಇಂಪ್ಯಾಕ್ಟ್ ಆಗುತ್ತೆ, ಲೈಕ್ ಅವ್ರಿಗೆ ಡಿಮೋಟಿವೇಟ್ ಆಗುತ್ತೆ ಅಷ್ಟೇ. ಇವಾಗ ಮತ್ತೆ ಓದಿರೋದು ಎಲ್ಲ ಮರ್ತೋಗಿರ್ತೀರಿ, ಒನ್ ವೀಕ್ ಆಮೇಲೆ ಮತ್ತೆ ಎಕ್ಸಾಮ್ ಕೊಡ್ತಾರೆ, ಅವ್ರಿಗೆ ನಮಗೆ ತೊಂದರೆ. ಇವಾಗ ಟೆಂತಲ್ಲಿ ನಮಗೆ ಹಂಗೆ ಆಗಿದ್ದಿದ್ದು ಕೋವಿಡ್ ಬಂದಮೇಲೆ
ಸೊ ಇದರಿಂದ ಎಲ್ಲೋ students ಟೈಮು ವೇಸ್ಟ್ ಆಗ್ತಾ ಇದೆ ಅನ್ಸ್ತಿಲ್ವಾ?
ತುಂಬಾ ವೇಸ್ಟ್ ಆಗುತ್ತೆ. ಲೈಕ್ ಅಷ್ಟೋ ಒಂದು ತಿಂಗಳು ಎರಡು ತಿಂಗಳೆಲ್ಲ ಕುತ್ಕೊಂಡು ಓದಿರ್ತಾರೆ, ಲಾಸ್ಟಲ್ಲಿ ನೋಡಿದ್ರೆ ರೀ ಎಕ್ಸಾಮ್ ಅಂದರೆ ಅವ್ರಿಗೂ ಒಂಥರ, ಇವಾಗ ಓದಿದ ಮಾರ್ಕ್ಸ್ ಕಮ್ಮಿ ಬಂದಿರೋ ಅವ್ರಿಗೂ ಒಂಥರ. ಇವಾಗ ಒಬ್ರಿಗೆ ಒಳ್ಳೇದಾಗುತ್ತೆ, ಒಬ್ರಿಗೆ ಕೆಟ್ಟದಾಗುತ್ತೆ. ರೀ ಎಕ್ಸಾಮ್ ಕೊಟ್ಟರೆ ಅಯ್ಯೋ ನಾನು ಅವಾಗ ಪಾಸ್ ಆಗಿಲ್ಲ ಇವಾಗ ಪಾಸ್ ಆಗೋಣ ಅನ್ಕೊತಾರೆ ಅಷ್ಟೇ.
Okay, thank you sir. ನೀವೇನಲ್ಲೇ ಈ ಅಕ್ರಮ ನಡೆದ್ರೆ ಮಕ್ಕಳು ಅದನ್ನ ನೋಡಿ ಏನ್ ಕಲಿತಾರೆ ಅಂತ?
ಅಕ್ರಮ ನೋಡಿದ್ರೆ ಏನು ಕಲಿಯೋಕ್ಕೆ ಸಾಧ್ಯ ಇಲ್ಲ ಮಕ್ಕಳುಗಳಿಗೆ. ಅವ್ರವ್ರು ಓದಬೇಕು ಮಾಡೋಕೆ. ಅಕ್ರಮ ಆಯಿತು ಅಂತ ಹೇಳಿದ್ರೆ ಏನು ಅನುಕೂಲ ಆಗೋದಿಲ್ಲ ಮಕ್ಕಳಿಗೆ. ಒಬ್ಬ ಓದಬೇಕು ಚೆನ್ನಾಗಿ, ಅವರನ್ನು ಆಸೆ ಇರ್ತದೆ. ಅಕ್ರಮಗಳಾಯಿತು ಅಂದರೆ ನಾಳೆ ತಿರ್ಗಿ ಎಕ್ಸಾಮ್ ಬರೀಬೇಕು, ಫೇಲ್ ಆಯಿತು ಮಾಡ್ತು ಅಂದರೆ ಎಕ್ಸಾಮ್ ಬರೀಬೇಕು, ತಿರ್ಗಾ ಏನಾದ್ರು ಒಂದೊಂದು ಪ್ರಾಬ್ಲಮ್ಗಳು ಮಾಡ್ಕೊಂಬಿಡ್ತಾರೆ ಹುಡುಗರುಗಳು. ಅದಕ್ಕೋಸ್ಕರ ಅಕ್ರಮ ನಡೀಬಾರ್ದು, ನಡೀದಂಗೆ ಸರ್ಕಾರ ನಡೆಸಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಈಗ neet ಪರೀಕ್ಷೆ ಇದೆಯಲ್ಲ, ಅದ್ರಲ್ಲಿ ಅಕ್ರಮ ನಡೀತಾ ಇದೆಯಂತೆ, ಎಕ್ಸಾಮ್ನ ರದ್ದುಗೊಳಿಸ್ಬೇಕಾ ಅಂತ ಪ್ರಶ್ನೆ.
ಹ್ಞೂ ಅದೇನೋ ಗೊತ್ತಿಲ್ಲ ಮೇಡಮ್, ಅದು ಇನ್ನು ಅದ್ರ ಬಗ್ಗೆ ನನಗೇನೋ ಗೊತ್ತಿಲ್ಲ, ನಮಗೆ neet ಬಗ್ಗೆ ಏನು ನಾವು ಇಲ್ಲ ಮೇಡಮ್.
ನೀವು ಓದ್ಬೇಕಾದ್ರೆ ಯಾವತ್ತಾದ್ರೂ ಕಾಪಿ ಹೊಡೆದಿದ್ರಾ?
ನಮ್ಮದು ಎಸ್ ಎಲ್ ಸಿ ಪಾಸ್ ಮಾಡಿದ್ರೆ ದೊಡ್ಡದಿತ್ತು ನಮಗೆ.
ಹಾ ಹಾ ಹಾ
ಸೆವೆಂಟಿ ನೈನ್ ಏಯ್ಟಲ್ಲಿ ಪಾಸ್ ಆದರೆ ಸಾಕಾಗಿತ್ತು ನಮಗೆ. ಓ ಪಾಸ್ ಆಗೋಯ್ತು ಅಂತ ಹೇಳ್ಬಿಟ್ಟು ಏನೋ ಮಾಡ್ತಾ ಆವಾಗ ಕರೆದು ಕೆಲಸ ಕೊಡ್ತಾಯಿದ್ರು.
ಅದೇ ಹಬ್ಬ.
ನಾನು ಬೆಸ್ಕಾಮಲ್ಲಿ ವರ್ಕ್ ಮಾಡೋದು, ರಿಟೈರ್ಡ್ ಆಯಿತು. ಹೆಂಗೆ ಮೂವತ್ತ ಮೂವತ್ತ್ಮೂರು ವರ್ಷ ಮೂವತ್ತು ಮೂವತ್ತೈದು ವರ್ಷ ಸರ್ವೀಸ್ ಮಾಡಿದೆ ಅಂದರೆ ಗೊತ್ತಿಲ್ಲ ನನಗೆ. ಎಸ್ ಎಲ್ ಸಿ ಪಾಸ್ ಮಾಡಿದೆ, ಮಾಡಿದ ತಕ್ಷಣವೇ ಏಯ್ಟಿ ಒನ್ ಅಲ್ಲಿ ನನಗೆ ಅಪಾಯಿಂಟ್ಮೆಂಟ್ ಸಿಕ್ತು. ನಮಗೇನು ಇಷ್ಟು ಕಷ್ಟ ಇರಲಿಲ್ಲ ಆವಾಗ, ಕರೆದು ಕೆಲಸ ಕೊಟ್ಟರು. ಈಗಿನ ಇದರಲ್ಲಿ ಮಕ್ಕಳು ಪಾಪ ಡಿಗ್ರಿ ಡಬಲ್ ಡಿಗ್ರಿ ಮಾಡಿದ್ರು ಕಷ್ಟ ಇದೆ ಕೆಲಸ ಸಿಗೋದು ಪಾಪ. ಇವಾಗ ಮಗನೇ ಇದ್ದಾನೆ, ಏನೋ ಮಗ ಇದ್ದಾನೆ, ಅವನು ಮಾಡಿದ ಡಿಗ್ರಿ ಮುಗಿಸ್ದ ಮೊನ್ನೆ, ಯಾವುದು B E Reva institute of ಟೆಕ್ನಾಲಜಿಲಿ.
ವರ್ಲ್ಡ್ ತುಂಬಾ ಕಾಂಪಿಟೇಟಿವ್ ಆಗಿದೆ ಅಲ್ವಾ? ಹಾ,
ಈಗ ತಿರ್ಗಾ ಏನೋ ಇವಾಗ ಪೂನಾದಲ್ಲಿ ಏನೋ ಎಕ್ಸಾಮ್ ಬರ್ತಿದ್ದಾನೆ, ಏನೋ ಇವತ್ತು ರಿಸಲ್ಟ್ ಬರ್ತಾ ಇದ್ದೀನಿ, ಕಾಯ್ತಾ ಇದ್ದೀನಿ, ಏನು ಫೋನ್ ಮಾಡ್ತಾನೆ ಏನೋ ಎಮ್ ಬಿ ಎ ಮಾಡಬೇಕಂತೆ, ಅಲ್ಲಿ ಹೋಗ್ತಾ ಇದ್ದೀನಪ್ಪ ಅಂತ ಹೇಳ್ಬಿಟ್ಟು ಏನೋ ರಿಸಲ್ಟ್ ಇವತ್ತು ಮಂಗಳವಾರ ಇರಿ ಅಂತ ಹೇಳ್ತಾ ಇದ್ದಾನೆ. ಬಂದು ಹೋದಲೇ ಡಬಲ್ ಡಿಗ್ರಿ ಮಾಡಿದ್ರು ಕಷ್ಟ ಈಗ ಕೆಲಸಗಳು ಸಿಗೋದು.
ಅಂತ ಹೇಳ್ತೀನಿ madam.
Thank
Okay, thank you.
So ನೀವೇ ನೋಡಿದ್ರಲ್ಲ ವೀಕ್ಷಕರೇ, ಪೋಷಕರು ಏನ್ ಹೇಳಿದ್ರು, ಮಕ್ಕಳು ಏನ್ ಹೇಳಿದ್ರು. ಕೆಲವು ಮಕ್ಕಳಿಗೆ ಅದರ ಅರಿವೇ ಇಲ್ಲ, ಅಕ್ರಮ ನಡೀತಾ ಇದೆ ಅಂತ. ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಕಾಪಿ ಹೊಡಿಯೋ ತಾನೇ ಈಸಿ ಅಲ್ವಾ, ಕಾಪಿ ಹೊಡಿಯೋಣ ಬಿಡಿ ಅಂತಾರೆ. ಆದ್ರೆ ಪೋಷಕರು ಏನ್ ಹೇಳಿದ್ರು ಅಂತ ಹೋದ್ರೆ, ಚಿಕ್ಕದ್ರಿಂದಾನೇ ಈ ತರ ಮಾಡಿದ್ರೆ ಮುಂದೆ ಬೆಳೆದಾಗ ಅಕ್ರಮ ಅನ್ನೋದು ಅವ್ರಿಗೆ ಸಹಜವಾಗ್ಬಿಡುತ್ತೆ ಅಲ್ವಾ. ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗಿತ್ತೆ ಅನ್ನೋ ಹಾಗೆ ಈಗಲೇ ನಾವು ಮಕ್ಕಳಿಗೆ ಅಕ್ರಮದ ವಾಸನೆ ತೋರಿಸ್ಕೊಟ್ರೆ ಇನ್ನ ಮಕ್ಕಳು ದೊಡ್ಡೋರಾದ್ಮೇಲೆ ಅವರು ಯಾರಿಗಾದ್ರೂ ರೋಲ್ ಮಾಡೆಲ್ಸ್ ಆಗ್ತಾರಾ, ಇನ್ಸ್ಪಿರೇಷನ್ ಆಗ್ತಾರಾ? ಈ ತರ ನಡೀತಾ ಇದ್ರೂ ಕೂಡ education ಮಿನಿಸ್ಟ್ರು ಏನ್ ಮಾಡ್ತಾ ಇದ್ದಾರೆ? ಅಕ್ರಮದ ವಾಸನೆ ಎಲ್ಲೆಡೆ ಎಲ್ಲರ ಕಣ್ಣಿಗೂ ಬಿದ್ದಿದೆ. ಇದನ್ನ ರದ್ದುಗೊಳಿಸ್ಬೇಕಾ ಅನ್ನೋ ಪ್ರಶ್ನೆ ಕೂಡ ತುಂಬಾ ಜನರಲ್ಲಿ ಮೂಡಿದೆ. ಆದ್ರೂ ಕೂಡ education ಮಿನಿಸ್ಟ್ರು ಏನ್ ಮಾಡ್ತಾ ಇದ್ದಾರೆ? ಇನ್ನ ಮಕ್ಳು ಏನ್ ಹೇಳ್ತಾರೆ ಅಂದ್ರೆ, ಕಷ್ಟಪಟ್ಟು ಓದಿರ್ತಾರೆ, ಅವ್ರಿಗೆ ಒಳ್ಳೇದಾಗುತ್ತೆ ಬಿಡಿ, ಇನ್ನು ಓದದೇ ಇರೋರಿಗೂ ಒಳ್ಳೇದಾಗುತ್ತೆ ಬಿಡಿ, ಲಕ್ಕಲ್ಲಿ ಅವರು ಕೂಡ ಪಾಸ್ ಆಗ್ತಾರೆ, ಏನ್ ಮಾಡಕ್ಕಾಗುತ್ತೆ, ರೀ ಎಕ್ಸಾಮ್ ಕೊಟ್ಟರೂ ಕೂಡ ಇದೇ ಕೆಲಸ ಮಾಡ್ತಿದ್ದಾರೆ ಅಂತ ಅಂದ್ರೆ ನಾವ್ ಏನು ಮಾಡೋಕ್ ಆಗೋದಿಲ್ಲ. ನಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನನ್ನ ಕಸಿನ್ಸ್ ಆಗಿರ್ಬೋದು, ಯಾರಿಗೂ ಕೂಡ ಅನ್ಯಾಯ ಆಗಬಾರ್ದು. ಅನ್ಯಾಯ ಅಷ್ಟೇ ಅಲ್ಲದೆ ಅವರ ಲೈಫ್ ಹಾಳಾಗಬಾರ್ದು. ಹೇಗೆ ಅಂದ್ರೆ, ಈಗ ಮಕ್ಕಳುಗಳು ಎರಡರಿಂದ ಮೂರು ವರ್ಷದಿಂದ ಎಲ್ಲ ಕನ್ಸನ್ನ ಕಟ್ಕೊಂಡಿರ್ತಾರೆ, neet exam ನ ಬರಿಬೇಕು, ಸ್ಕೋರ್ ಮಾಡಬೇಕು ಅಂತೆಲ್ಲ ಕನ್ಸನ್ನು ಕಟ್ಕೊಂಡಿರ್ತಾರೆ. ಈ ತರ ಆದಾಗ ಅವರ ಟೈಮು ಹಾಳಾಗುತ್ತೆ, ಕಳೆದು ಹೋದ ದಿನಗಳು ಮತ್ತೆ ಬರೋದಿಲ್ಲ ಅಲ್ವಾ. ಸೊ ಆಗ ಅಕ್ರಮ ನಡೆದಿರೋದ್ರಿಂದ ಮತ್ತೆ ರೀ ಎಕ್ಸಾಮ್ ಬರೆದ್ರೆ ಕಳೆದೋದಂಥ ಟೈಮ್ ಮತ್ತೆ ಸಿಗುತ್ತಾ? ನೋಡಿದ್ರಲ್ಲ, ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಫ್ರೀಡಮ್ ಟಿವಿ, ಇದು ಜನಸಾಮಾನ್ಯರ ಶಕ್ತಿ.